ಛತ್ರಪತಿ ಶಿವಾಜಿ ಮಹಾರಾಜರ ಸೈನ್ಯದಲ್ಲಿ ಮರಾಠ ಮುಸ್ಲಿಂ ಸಮಾಜದವರು ಸಹೋದರರಂತೆ ಇದ್ರು. ಇಂದಿನ ಕಾಲಘಟ್ಟದಲ್ಲಿ ನೈಜತೆಯನ್ನು ಕಳೆದುಕೊಂಡಿದ್ದೇವೆ. ನೈಜ ಇತಿಹಾಸ ಸಮಾಜಕ್ಕೆ ತಿಳಿಸುವ ಕೃತಿಗಳು ರಚನೆಯಾಗಬೇಕು ಎಂದು ಲೋಕೋಪಯೋಗಿ ಸಚಿವ Satish Jarkiholi ಹೇಳಿದರು. ನಗರದ ಕನ್ನಡ ಭವನದಲ್ಲಿ ಭಾನುವಾರ ಡಾಕ್ಟರ್ ಸರೋಜು ಕಾಟ್ಕರ್ ಅವರ Chhatrapati Shivaji the Great Maratha ಪುಸ್ತಕ ಬಿಡುಗಡೆಗೊಳಿಸಿ ಅವರು ಮಾತನಾಡಿದರು. ಛತ್ರಪತಿ ಶಿವಾಜಿ ಮಹಾರಾಜರ the great Maratha ಅನ್ನುವುದಕ್ಕಿಂತ the great Indian ಎಂದು ಕರೆಯಬೇಕು. ಅವರು ಶ್ರೇಷ್ಠ ಸಮಾಜದ ಸೇವಕರಾಗಿದ್ದರು. ದೇಶದಲ್ಲಿ ತಮ್ಮ ಸಾಮ್ರಾಜ್ಯವನ್ನು ಬಲಿಷ್ಠಗೊಳಿಸಿಕೊಂಡು ಬಹಳಷ್ಟು ದೇಶಾಭಿಮಾನ ಇಟ್ಟುಕೊಂಡಿದ್ದ ಅವರು ಬ್ರಿಟಿಷರ ವಿರುದ್ಧ ಎದೆಗೆ ಎದೆಯೊಡ್ಡಿ ಹೋರಾಡಿದವರು ಶಿವಾಜಿ ಮಹಾರಾಜರು. ಅಫ್ಜಲ್ ಖಾನ್ ಕ್ರೂರ ಆಡಳಿತದಿಂದ ಬೇಸತ್ತ ಕೆಲವರು ಮುಸ್ಲಿಂ ಸಮಾಜದವರು ಅಫ್ಜಲ್ ಖಾನ್ ಮುಗಿಸಲು ಶಿವಾಜಿ ಮಹಾರಾಜರೊಂದಿಗೆ ಕೈ ಜೋಡಿಸಿದ್ದು ಇತಿಹಾಸ. ದೇಶದ ಇತಿಹಾಸ ತಿಳಿಯಲು ಇಂತಹ ಪುಸ್ತಕ ಅಗತ್ಯ. ಶಿವಾಜಿ ಮಹಾರಾಜರ ಕುರಿತು ಈ ಪುಸ್ತಕದಲ್ಲಿ ನೈಜ ರೂಪದಲ್ಲಿ ಹೇಳುವ ಪ್ರಯತ್ನ ಡಾಕ್ಟರ್ ಸರೋಜು ಕಾಟ್ಕರ್ ಅವರು ಮಾಡಿದ್ದಾರೆ. ಸರಿಯಾದ ದೃಷ್ಟಿಕೋನದಿಂದ ಓದಿದಾಗ ದೇಶದ ಇತಿಹಾಸ ತಿಳಿಯಲಿದೆ. ಶಿವಾಜಿ ಮರಾಠಕ್ಕಷ್ಟೇ ಸೀಮಿತವಲ್ಲ, ಬಸವಾದಿ ಶರಣರು ಲಿಂಗಾಯತರಿಗಷ್ಟೇ ಸೀಮಿತವಲ್ಲ, ಹಾಗೆಯೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಲಿತರಿಗಷ್ಟೇ ಸೀಮಿತರಾದವರಲ್ಲ. ಹೀಗಾಗಿ ದೇಶದ ಜನತೆಗೆ ನಿಜಾಂಶ ತಿಳಿದುಕೊಳ್ಳಬೇಕು ಎಂದು ಸಚಿವರು ಸಲಹೆಯನ್ನ ನೀಡಿದ್ರು.
The great Maratha ಅಂತ ಹೇಳಿದ್ರೆ ನಮಗೆ ಗ್ರೇಟ್ ಇಂಡಿಯನ್ ಅಂತ ಹೇಳ್ಬೇಕಾಯ್ತು. ಯಾಕಂದ್ರೆ ಮರಾಠಾಗ ಶಿವಾಜಿ ಮಹಾರಾಜರು ಮರಾಠಗೆ ಸಂಬಂಧಪಟ್ಟಿದ್ದ ಅಷ್ಟೇ ವ್ಯಕ್ತಿ ಅಲ್ಲ ಅವರು, ಇಡೀ ಭಾರತ ದೇಶಕ್ಕೆ ಅವರು ಮಾದರಿ ಅವರು. ಈಗ ನಾವು ಬಸವಣ್ಣ ಅಂತೀವಿ, ಲಿಂಗಾಯತರು ಅಷ್ಟೇ, ಅವರೇ ಪೂಜೆ ಮಾಡೋದು, ಅವರೇ ಲಿಂಗಾಯತರು ಅಷ್ಟೇ. ಆದರೆ ಲಿಂಗಾಯತರಿಗೆ ಬಸವಣ್ಣ ಸೀಮಿತವಾಗಿರುವಂಥ ವ್ಯಕ್ತಿ. ಅಂಬೇಡ್ಕರ್ನನ್ನು ದಲಿತರಷ್ಟೇ ಗೌರವಿಸೋದು ಅದು ಸರಿಯಾದ ಕ್ರಮ ಅಲ್ಲ. ಯಾಕಂದ್ರೆ ಬ ಸಂವಿಧಾನ ಕೊಟ್ಟಿದ್ದು ಎಲ್ಲರಿಗೂ, ಇಲ್ಲಿ ಕೂತವ್ರಿಗೆಲ್ಲ ಕೊಟ್ಟಿದ್ದು. ಸೊ ಇದನ್ನು ನಾವು ತಿಳಿದೇ ಹೋದರೆ ಈ ಎಲ್ಲ ಪುಸ್ತಕಕ್ಕೆ ಯಾವುದೇ ಮಹತ್ವ ಇಲ್ಲ. ಸೊ ಅದಕ್ಕಾಗಿ ಇದು ಮೊದಲೇ ತಿಳ್ಕೊಳ್ಳಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಿದಾಗ ಮಾತ್ರ ಇಂಥವಕ್ಕೆ ಭಾಳಷ್ಟು ಮಹತ್ವಗಳ ಆಗ್ತವೆ. ಸೊ ಭಾಳಷ್ಟು ಜನ ಹೇಳುವಂಥ ಪ್ರಯತ್ನ ಮಾಡಿದರು. ಈಗ ಪ್ರಸ್ತುತವಾಗಿ ಶಿವಾಜಿ ಮಹಾರಾಜರ ಬಗ್ಗೆ ಹಲವಾರು ಪರವಾಗಿ ವಿರೋಧವಾಗಿ ಲೇಖನಗಳನ್ನು ನಾವು ನೋಡ್ತೀವಿ. ಸೊ ನಾವು ನಿಜಾಂಶ ತಿಳ್ಕೊಳ್ಳಿಕ್ಕೆ ಭಾಳ ನಮ್ಮ ಮನಸ್ಸನ್ನು ಭಾಳ ಹಗುರ ಮಾಡ್ಕೋಬೇಕು ನಾವು. ಯಾಕೆ ಈ ದೇಶದಲ್ಲಿ ಎರಡು ದಾರಿಗಳನ್ನು ಈ ಜನ ಆಯ್ಕೊಂಡಿದ್ದಾರೆ. ಒಂದು ಲೆಫ್ಟ್ ಹೋಗ್ತಾರೆ, ಒಂದು ರೈಟ್ ಕಡೆ ಹೋಗ್ತಾರೆ. ರೈಟ್ನವ್ರು ಲೆಫ್ಟಿಗೆ ಬರೋಲ್ಲ, ಲೆಫ್ಟ್ನವ್ರು ರೈಟ್ಗೆ ಬರೋಲ್ಲ. ಅದನ್ನು ಅವರೇ ನಿಜ ಅಂತ ಅವ್ರು ಪ್ರೂವ್ ಮಾಡ್ಲಿಕ್ಕೆ ಹೋಗ್ತಾರೆ, ನಿಜ ಅಂತೆ ಇವ್ರು ಪ್ರೂವ್ ಮಾಡ್ಲಿಕ್ಕೆ ಹೋಗಿ ದೇಶ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದೆ. ಭಾಳ ವೇಗವಾಗಿ ಬೆಳೆಯುವಂಥ ದೇಶಕ್ಕೆ ಇವೆಲ್ಲ ಬಹುಶಃ ಮಾರಕ ಆಗಿದೆ ಅಂತ ನನ್ನ ಭಾವನೆಗಳು. ಸುಮಾರು Shivaji ಮಹಾರಾಜರ ಟೆಕ್ನಾಲಜಿ ಭಾಳ ಪ್ರಸಿದ್ಧವಾದಂಥದ್ದು. ಅವರ ಯುದ್ಧವನ್ನು ನೋಡಿ ವಿಯೆಟ್ನಾಂದಲ್ಲಿ ಅದನ್ನು ವಿಯೆಟ್ನಾಮಿಗಳು ಪ್ರಯೋಗ ಮಾಡೋದ್ರಿಂದ ಅಮೇರಿಕಾವನ್ನು ಇಪ್ಪತ್ತು ವರ್ಷಗಳ ಕಾಲ ಸತತವಾಗಿ ಯುದ್ಧವನ್ನು ಮಾಡಿದಂಥ ಉಲ್ಲೇಖಗಳು ಇದೆ. ವಿಯೆಟ್ನಾಮೀಸು ಶಿವಾಜಿ ಮಹಾರಾಜರ ತಂತ್ರಗಾರಿಕೆಯನ್ನು ಕಂಡು ಹಿಡಿದು ಅವ್ರು ಹೆಂಗೆ ಯುದ್ಧ ಮಾಡ್ತಿದ್ರು ಅದನ್ನು ಅವ್ರು ಪ್ರಯೋಗ ಮಾಡಿ ಅಮೇರಿಕಾ ಸೈನ್ಯವನ್ನು ಇಪ್ಪತ್ತು ವರ್ಷಗಳ ಕಾಲ, ಸತ ಇಪ್ಪತ್ತಾಗಿರ್ಬೋದು, ಹತ್ತು ಹತ್ತು ವರ್ಷ ಆಗಿರ್ಬೋದು, ಎಷ್ಟು ಗೊತ್ತಿಲ್ಲ ಎಕ್ಸಾಕ್ಟ್ಲಿ, ಅವರನ್ನು ಅಲ್ಲಿ ಉಲ್ಲೇಖ ಮಾಡಿದರು. ಎಲ್ಲಿ? ವಿಯೆಟ್ನಾಂದಲ್ಲಿ. ಸೊ ಅವರ ಬ ಕಾರ್ಯವೈಖರಿ, ಅವರ ತಂತ್ರಗಾರಿಕೆ ಭಾಳಷ್ಟಿದೆ. Chhatrapati Shivaji Maharaj ಯಾವಾಗ ಕೂಡ ಯುದ್ಧ ಸೋತದ ಉದಾಹರಣೆಗಳು ಬಹುಶಃ ಇಲ್ಲ, ಯಾವಾಗಲೂ ಗೆದ್ದಿದ್ದಾರೆ ಯುದ್ಧಗಳನ್ನು ಅವರು.
ಶಿವಾಜಿಯನ್ನು ಕೇವಲ ಮರಾಠ ಎಂದು ನೋಡದೆ ನಮ್ಮ ರಕ್ಷಕರು ಎಂದು ನೋಡಬೇಕು. ಅವರು ಇಡೀ ದೇಶದ ಆಸ್ತಿ, ಅವರೊಬ್ಬರು ಗ್ರೇಟ್ ಇಂಡಿಯನ್ ಎಂದು Satish Jarkiholi ಹೇಳಿದ್ರು. ಈ ವೇಳೆ ಕೃತಿಕಾರ ಡಾಕ್ಟರ್ ಸರೋಜು ಕಾಟ್ಕರ್ ಕೃತಿ ರಚನೆ ಕುರಿತು ಮಾತನಾಡಿದ್ರು. ರಾಮಕೃಷ್ಣ ಮರಾಠ ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದ್ರು. ಅಧ್ಯಕ್ಷತೆಯನ್ನು ಡಾಕ್ಟರ್ ಮನು ಬಳಗಾರ್ ವಹಿಸಿದ್ರು. ಡಾಕ್ಟರ್ ಗುರುದೇವ ಹುಲ್ಲೆಪ್ಪನವರ ಮಠ ಯರು ಪಾಟೀಲ್ ಕೃತಿ ಪರಿಚಯ ಮಾಡಿದ್ರು. ಡಾಕ್ಟರ್ ರಾಮಕೃಷ್ಣ ಮರಾಠಿ ಸ್ವಾಗತಿಸಿದ್ರು. ಬಸವರಾಜ್ ಕುಪ್ಪಸಗೌಡರ್ ನಿರೂಪಿಸಿದ್ರು. ಪತ್ನಿ ಸುಮಾ ಕಾಟ್ಕರ್ ವಂದಿಸಿದ್ರು. Sankalp Shinde, K M M Kannada News, Belagavi.